ಕರೆಂಟ್ ಇಲ್ಲದಿದ್ರೆ buspass ಕೊಡಲ್ಲ. ಬಸ್ ಪಾಸಿಗಾಗಿ ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ನಾಲ್ಕೈದು ದಿನಗಳಿಂದ ಒದ್ದಾಡುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಪಾಲಕರು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಸರ್ಕಾರ ರಿಯಾಯಿತಿ ದರದಲ್ಲಿ ಪ್ರತಿ ವರ್ಷದಂತೆ buspass ವಿತರಣೆಗೆ ಈ ವರ್ಷವೂ ಮುಂದಾಗಿದೆ. ಈಗಾಗಲೇ ಬಸ್ ಪಾಸಿಗಾಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ಬಳಿಕ buspass ಪಡೆಯಲು ಬಸ್ ನಿಲ್ದಾಣಕ್ಕೆ ಬಂದರೆ ಕರೆಂಟ್ ಇಲ್ಲ, ಸರ್ವರ್ ಡೌನ್, ಹೀಗೆ ನಾನಾ ಕಾರಣಗಳನ್ನು ಹೇಳಿ buspass ಕೊಡಲು ವಿಳಂಬ ಧೋರಣೆ ಅನುಸರಿಸುತ್ತಿರುವ ದಾಂಡೇಲಿಯ ಸಾರಿಗೆ ಘಟಕದ ವಿರುದ್ಧ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ದಾಂಡೇಲಿಯ ಬಸ್ ನಿಲ್ದಾಣದ buspass ವಿತರಣೆ ಮಾಡುವ ಕೊಠಡಿಯ ಮುಂಭಾಗದಲ್ಲಿ ಸರತಿಯ ಸಾಲಿನಂತೆ ಕಳೆದ ನಾಲ್ಕೈದು ದಿನಗಳಿಂದ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪಾಲಕರು ಬಸ್ ಪಾಸಿಗಾಗಿ ಜಾತಕ ಪಕ್ಷಿಯಂತೆ ಕಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಒಂದು buspass ನೀಡಲು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷ ತಗಲುತ್ತದೆ. ದಾಂಡೇಲಿ ಸಾರಿಗೆ ಬಸ್ ಘಟಕದಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ buspass ನೀಡಬೇಕಾಗುತ್ತದೆ. ದಾಂಡೇಲಿ ನಗರದ ವಿವಿಧೆಡೆಗಳ ಹಾಗೂ ದಾಂಡೇಲಿ ಗ್ರಾಮೀಣ ಭಾಗ ಮತ್ತು joida ತಾಲೂಕಿನ joida, Anashi, ramanagara, jagalbet, Ganesh ಗುಡಿ ಹೀಗೆ ಮೊದಲಾದ ಕಡೆಗಳಿಂದ ಬರುವ ವಿದ್ಯಾರ್ಥಿಗಳಿಗೆ buspass ನೀಡಬೇಕಾಗಿದ್ದು, ಅವರೆಲ್ಲರೂ ಕಳೆದ ನಾಲ್ಕೈದು ದಿನಗಳಿಂದ ಸರತಿಯ ಸಾಲಿನಲ್ಲಿ ಬಂದು ಬಸ್ ಪಾಸ್ಗಾಗಿ ದಿನಗಟ್ಟಲೆ ಕಾಯುವಂತಾಗಿದೆ. ಇಂದು ಮಂಗಳವಾರ ಬೆಳಗಿನಿಂದಲೇ ಕರೆಂಟ್ ಇಲ್ಲದೆ ಇರುವುದರಿಂದ buspass ನೀಡುವುದನ್ನು ಕರೆಂಟ್ ಬರುವವರೆಗೆ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಮೊದಲೇ buspass ನೀಡಲು ತಾಂತ್ರಿಕ ಕಾರಣದ ನೆಪವನ್ನು ಒಡ್ಡಿ ವಿಳಂಬ ಧೋರಣೆಯನ್ನು ಅನುಸರಿಸಲಾಗುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ಅದರಲ್ಲಿಯೂ ಕರೆಂಟ್ ಇಲ್ಲದ ಸಂದರ್ಭದಲ್ಲಿ buspass ನೀಡುವುದನ್ನು ಸ್ಥಗಿತಗೊಳಿಸಲಾಗುತ್ತದೆ. ಇಂತಹ ಸಮಯದಲ್ಲಿ ಕೊನೆ ಪಕ್ಷ ಬ್ಯಾಟರಿಯನ್ನಾದರೂ ಇಟ್ಟುಕೊಂಡು buspass ಅನ್ನು ನೀಡಲು ಸಾರಿಗೆ ಘಟಕದವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. buspass ವಿತರಣೆ ಮಾಡುವ ಸಾರಿಗೆ ಘಟಕದ ಅಧಿಕಾರಿ ಆರ್ ಎಂ ಗಿರಿರೆಡ್ಡಿ ಅವರು ತಾಂತ್ರಿಕ ಸಮಸ್ಯೆ ಹಾಗೂ ವಿದ್ಯುತ್ ಇಲ್ಲದಿರುವುದರಿಂದ ಈ ಸಮಸ್ಯೆ ಎದುರಾಗಿದೆ. ಮೇಲಾಧಿಕಾರಿಗಳ ಗಮನಕ್ಕೆ ತಂದು buspass ತ್ವರಿತ ವಿತರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಗೌಸ್ ಖಾನ್ ಅಂತೇಳಿ.
ಎಲ್ಲಿಂದ ಬಂದ್ರಿ?
haliyalದಿಂದ.
ಎದಕ್ ಬಂದ್ರಿ?
ಹುಡುಗನ್ ಪಾಸ್ ಮಾಡ್ಲಿಕ್ಕೆ.
ಯಾವ ಕ್ಲಾಸು?
ಎಂಟ ಏಟ್ this class.
ಎಲ್ಲಿಂದ ಎಲ್ಲಿಗೆ ಪಾಸ್ ಬೇಕಿತ್ತು?
ದಾಂಡೇಲಿಯಿಂದ ಗಾಂಧಿನಗರ, ಹಳ್ಯಾಳಿಂದ ಗಾಂಧಿನಗರ.
ದಾಂಡೇಲಿಯಿಂದ ಗಾಂಧಿನಗರ, ಹಳಿಯಾಳದಿಂದ ಗಾಂಧಿನಗರಕ್ಕೆ.
ಹಾ, ಎಂಟು ಗಂಟೆ ಬಂದಿದ್ವಿ ನಾವು.
ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ? ಹಾ, ಇನ್ನು ತನಕ ಏನ್ ಹೇಳ್ತಾರೆ?
ಏನಿಲ್ಲ, ಕರೆಂಟ್ ಇಲ್ಲ ಅಂತಾರ ಅವರು. ಹತ್ತು ಗಂಟೆ ಚಾಲೂ ಮಾಡ್ತಾರೆ, ಇನ್ನು ಹತ್ತು ಗಂಟೆ ಆದ್ರೂ ಕರೆಂಟ್ ಹೋಗಿದೆ.
ಹಾ,
ಈಗ ಬೆಳಗಿನ ಸಂಜೆ ಮಟ್ಟ ಮಂದಿ ಐವತ್ ಮಂದಿ ಇರ್ತಾರೆ. ಒಂದ್ ಫಾರ್ಮಿಗೆ ಇಪ್ಪತ್ತೈದು ನಿಮಿಷ ಅರ್ಧ ತಾಸು ತಗೋತಾರೆ ಇವರು. ಒಂದ್ ದಿವ್ಸಿಗೆ ಹತ್ತು ಮಂದಿ ಪಾಸ್ ಪಾಸ್ ಆಗುದಿಲ್ಲ ಇಲ್ಲಿ. ಈಗ ಮಂದಿ ಎಲ್ಲ ಕೆಲಸ ಬಿಟ್ಟು ಇಲ್ಲಿ ನಿಂತಿರ್ತಾರೆ. ಆ ಹುಡುಗರು ಸಾಲಿ ಕಲ್ಸೋ ಬಗ್ಗೆ ಗೌರ್ಮೆಂಟ್ ಸವಲತ್ತು ಮಾಡ್ಬೇಕಾರ ಇವ್ರ ಮಂದಿಗೆ ತೊಂದರೆ ಕೊಡ್ತಾ ಇದಾರೆ. ಇದರ್ಲಿಂದ ಐವತ್ ಮಂದಿ ನಿಂತು ಬೆಳಗಿನ ಸಂಜೆ ಮಟ್ಟ ನಿಂತು ಪಗಾರ ಬಿಟ್ಟು ಕೆಲಸ ಬಿಟ್ಟು ಹುಡುಗರು ಪಾಸ್ ಮಾಡ್ಲಿಕ್ಕೆ ಮೂರ್ ಮೂರ್ ದಿನ ಹೋಗ್ತೈತ್ರಿ ಇಲ್ಲಿ. ಇಲ್ಲಿ ಕೇಳ್ರಿ, ಬಾ ಮಂದಿ ಇದಾರೆ ಇಲ್ಲಿ. ಮೂರ್ ನಾಲ್ಕು ದಿವ್ಸದಿಂದ ನಿಂತಾರ ಇಲ್ಲಿ ಮಂದಿ ಬಂದ. ನಿನ್ನೆ ನಿನ್ನೆ ಐದು ಎಷ್ಟು ಗಂಟೆ ಎರಡೂವರೆಗೆ ಬಂದೇನ್ರಿ ನಾ, ಐದು ಗಂಟೆಗೆ ಬಂದ್ ಮಾಡ್ಯಾರ ಇವ್ರು. ನಮ್ ನಂಬರ್ ಸಿಗ್ಲಿಲ್ಲ. ಕಮ್ಮಿದ್ ಕಮ್ಮಿ ಒಂದ್ ಇಪ್ಪತ್ತೈದು ಮಂದಿ ಒಳಗೋಗಿದಾರೆ ಇಲ್ಲಿಂದ.
ಇದು ಎಷ್ಟು ದಿನದಿಂದ ಈ ಕೆಲಸ?
ಮೂರ್ ದಿವಸದಿಂದ ನಾನ್ ಅಡ್ಡಾಡ್ತಾ ಇದ್ದೇನೆ ಸರ್.
ಆದ್ರೆ ಎಷ್ಟು ದಿನ ಆಯ್ತು ಸ್ಟಾರ್ಟ್ ಆಗಿ?
ಈಗ ಸ್ಟಾರ್ಟ್ ಆಗೈತೆ ಒಂದ್ ನಾಲ್ಕೈದು ದಿನ, ಒಂದ್ ವಾರ ಆಯ್ತು ಬಿಡ್ರಿ ಬಹುಶಃ.
ಒಂದ್ ವಾರದ ಮೇಲೆ ಆಯ್ತು.
ಹಾ
ರೆಸ್ಪಾನ್ಸ್ ಇಲ್ಲ. ಒಂದ್ ಬ್ಯಾಟ್ರಿ ಹಚ್ಚಿ ಮಂದಿದ್ ಕೆಲಸ ಮಾಡ್ಬೇಕಂತ ಕರ್ತವ್ಯ ಇದು.
ಒಂದ್ ಇನ್ವರ್ಟರ್ ವ್ಯವಸ್ಥೆ ಮಾಡಕ್ ಆಗತ್ತಿಲ್ಲ ಅವ್ರಿಗೆ ಬಸ್ ಸ್ಟ್ಯಾಂಡ್.
ಒಂದ್ ಇನ್ವರ್ಟರ್ ಮಾಡಕ್ಕಾಗಿಲ್ಲ ಡಿಪೋ ಮ್ಯಾನೇಜರಿಗೆ, ಮತ್ತೆ ಎದಕ್ ಸವಲತ್ತು ಮಾಡ್ತಾ ಇದಾರೆ ಇವ್ರು ಮಂದಿಗೆ?
ಎಂಟು ಗಂಟೆ ಅಂತ ಬಂದಿದ್ದೀವಿ
ಏಳ್ನೂರು ರೂಪಾಯಿ ಒಂದ್ ಸಾವಿರ ರೂಪಾಯಿ ಪಾಸ್ ಕೊಡ್ತಾರೆ ಇವ್ರು. ಇವ್ರ ಮಂದಿಗೆ ಎಂಟು ದಿನ ತಿರುಗಾಡಿಸಿ ಐದ್ ಸಾವಿರ ರೂಪಾಯಿ ಇವ್ರ ಮಂದಿದ್ ಹಾಳು ಮಾಡ್ತಾರೆ ಇವ್ರು.
ಕೆಲಸ ಮುಗ.
ಸರ್, ಲೇಟ್ ಆಗ್ತದೆ. ಬೆಳಗ್ಗೆಯಿಂದ ಬಂದು ನಿಂತಿದ್ದೀವಿ, ಏನೋ ಕರೆಂಟ್ ಇಲ್ಲ ಅಂತ ಹೇಳ್ತಾ ಇದಾರೆ.
ಹಾ, ಯಾವ ಊರು ನಿಮ್ದು?
ಮೊಳಂಗಿ.
ಯಾರಿಗೆ ಬೇಕಿತ್ತು ಪಾಸ್ ಪಾಸ್ ಯಾವ ಕ್ಲಾಸು?
ನಮ್ಮ ಮಗ. ಹಾಂ, ಮೂರನೇ ಕ್ಲಾಸ್.
ಈಗ ಅಪ್ಲಿಕೇಶನ್ ತಗೊಂಡು ಇಲ್ಲಿಗೆ ಎಷ್ಟು ಗಂಟೆಗೆ ಬಂದ್ರಿ?
ನಾನು ಬಂದು ಒಂದು ಗಂಟೆ ಆಯ್ತು ಸರ್.
ಒಂದು ಗಂಟೆ. ಹನ್ನೊಂದು ಗಂಟೆ ಆಗ್ತಾ ಬಂತು.
ಅದಕ್ಕಿಂತ ಮುಂಚೆ ಎಲ್ಲರೂ ಲೈನ್ ಹಚ್ಚಿದ್ರು.
ಅಕ್ರಾ ತರೀಕಾಸ್ ಬರ್ಲೋ सांग.
ಬೆಳಗ್ಗೆ ಎಂಟು ಏಳುವರೆಗೆ ಬಂದಿರಿ.
ಇಲ್ಲೇ ಬಯಲ್ಪಾರ ಅಂತ ಬಂದಿದ್ದೀವಿ ನಾವು.
ಎದಕ್ ಬಂದ್ರಿ?
ಅದೇ ಪಾಸ್ ಮಾಡಕ್ ನಮ್ಮ ಮಗ ಅದು.
ಮಾ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಪಾಸ್ ಅದು?
ಅಲ್ಲೇ ಭಟ್ ದವಾಖಾನೆ ಮುನ್ಸಿಪಾಲ್ಟಿ ಅಲ್ಲೇ ಅದ ಸಾಲೆ ಶಾಲೆ ಐತಿ ಅಲ್ಲೇ ಹೋಗ್ಬೇಕು.
C B S C school. ಹಾ, ಎಷ್ಟು ದಿನ ಆಯ್ತು ಬಂದ ನೀವು? ಡೈಲಿ ಬರ್ತಾ ಇದ್ದೀರಿ?
ಇಲ್ಲ ಇಲ್ಲ, ನಾವು ಮೊನ್ನೆ ಒಂದ್ಸಲ ಬಂದಿದ್ದೆ, ಇವತ್ತು ಎಂಟು ಗಂಟೆಗೆ ಬಂದಿದ್ವಿ ಸರ್.
ಇವತ್ತು ಈಗ ಎಷ್ಟು ಗಂಟೆ ಬಂದ್ರಿ? ಇನ್ನು ಹನ್ನೊಂದು ಗಂಟೆ ಆದ್ರೂ ಕೊಡ್ತಾ ಇಲ್ಲ. ಏನ್ ಹೇಳ್ತಾರೆ ಅವರು?
ಕೊಟ್ಟಿಲ್ಲ, ಏನು ಹೇಳೇ ಇಲ್ಲ ಏನು.
ನಿಮ್ದು ಪಾಲಿಯೇ ಬಂದಿಲ್ಲ.
ಎಲ್ಲ ಕರೆಕ್ಟ್ ಇದೆ ಸರ್ ನಂದು.
ಹಾ
ಆದರೆ ಇದು ಇವರಿಂದ ಶಾಲೆ ಯಾವುದೇ ಫೀಸು ಪಡೆಯುವುದಿಲ್ಲ ಅಂತ ಮೆಡಿಕಲ್ಸಿಂದ ಬರ್ಕೊಂಡು ಬಾ ಅಂತ ಹೇಳಿದ್ದಾರೆ.
ಹಾ,
ಸ್ಕ್ಯಾನ್ ಮಾಡಿ, ಅದು ಸ್ಕ್ಯಾನ್ ಮಾಡ್ಲಿಕ್ಕೆ ಮತ್ತೆ ಬರಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಕೆಲವರಿಗೆ ಇದೇ ಫಾರ್ಮಲ್ಲೇ ಮಾಡಿಕೊಟ್ಟಿದ್ದಾರೆ.
ಎಲ್ಲಿಂದ ಬಂದ್ರಿ ನೀವು?
ಅಣಸಿಯಿಂದ ಬಂದಿದೆ.
ಹೇಳಿ, ಏನಾಯ್ತು?
ಅದೇ ಇದ ಇಲ್ಲಿ ಬಸ್ ಸ್ಟ್ಯಾಂಡ್ ಬರ್ಬೇಕ್ರಿ. ಅದ ಇದು ಬಂದಿದ್ರಿ, ಅದ ಪ್ಲೀಸ್ ಸೆಲೆಕ್ಟ್ ಅಂತ ಬಂದ್ರಿ. ಆಗ Please please select ಅಂತ ಬಂದಿದ್ರಿ.
ಏನು? Please select.
ಅದ ಅದ್ ಬಸ್ ಸ್ಟ್ಯಾಂಡ್ ಅಂತ ಬರ್ಬೇಕ್ರಿ ಸರ್.
ಹಾ ಹಾ, ಅದೀಗೇನು ಸಮಸ್ಯೆ ಆಗ್ತದೆ?
ಹೌದ್ರಿ ಸರ್, ಒಂದ್ ಆನ್ಲೈನ್ನಾಗೂ ಬರತ್ತಿಲ್ರಿ ಅದು ಸರ್.
ಆನ್ಲೈನ್ ಅಲ್ಲೇ ಬರೋದಿಲ್ಲ ಅದು ಸರ್. ಬರುವವರು ಬಡ ಕಾನ್ಸ್ಟಿಟ್ಯೂನ್ಸಿಯಿಂದ ಎಲ್ಲಿ college?
ಬಡ ಕನ್ಸಿಡ ರೀ
Old college, government P U college.
old dandeli. ಹಾಂ ರೀ.
ಸಮಸ್ಯೆ ಏನಾಗಿದೆ ಈಗ?
ಅದ ಬ
ಪಾಸ್ಗೆ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಆನ್ಲೈನ್ ಅಲ್ಲಿ ಪ್ರಿಂಟ್ ತಕೊಂಡ್ರಿ, ಪ್ರಿಂಟ್ ತಗೊಂಡು ಇಲ್ಲಿ ಸಬ್ಮಿಟ್ ಮಾಡಿದಾಗ ಇವ್ರು ಏನ್ ಹೇಳ್ತಿದ್ದಾರೆ?
ಹಾಂ ರೀ, ಹಾಂ ರೀ. ಅವ್ರ ಇಲ್ಲ, ಅವ್ರ ಏನ ಅನ್ನದಿಲ್ರಿ ಸರ್. ನಮ್ಗ ಇಲ್ಲ ಬಸ್ ಬಿಡದಿಲ್ರಿ ಅವ್ರ.
ಯಾಕೆ?
ಅಲ್ಲಿಂದ ಬಸ್ನಾಗಿಂದ olddandeli ಮಟ್ಟ ಅಷ್ಟ ಐತ್ರಿ ಅದ್ ಪಾಸ್.
ಹಾ,
ಇದ ಮಾರ್ಗ ಬದಲಾಯಿಸಿದ್ರೆ ಬಸ್ ಸ್ಟ್ಯಾಂಡ್ ಆಗ್ಬೇಕ್ರಿ ಸರ್. ಅದು ಅದು ಗೊತ್ತಿಲ್ರಿ ಸರ್.
ಅದ್ ಯಾಕೆ ಆಗಿಲ್ಲ? ಪೈಸೆ ಬಲ್ಲ ಯಾಕೆ ಆಗಿಲ್ಲ?
ಗೊತ್ತಿಲ್ರಿ ಸರ್.
ಆನ್ಲೈನ್ ಅಲ್ಲಿ ಮಿಸ್ಟೇಕ್ ಆಗಿದೆಯಾ? ನೀವು ಟೈಪ್ ಮಾಡಿ
ಆನ್ಲೈನ್ ಆನ್ಲೈನ್ ಹಂಗ ಹಂಗ ಬರತೈತ್ರಿ ಅದ.
ಆನ್ಲೈನ್ ಹಂಗೆ ಬರ್ತದೆ ಸರ್ ಅದು.
ಎಲ್ರದ್ದು ಹಂಗೆ ಬಂದಿದೆ.
ಹಾ, ಎಲ್ರ ಅದ.
ಹಾಗಾದ್ರೆ ಹಂಗೆ ಬಂದಿದ್ದಕ್ಕೆ ಇವರು ಇದು ಕೊಡೋದಿಲ್ಲ.
ಅವ್ರ olddandeli ಇಂದ ಬಡ ಕಟ್ಟಡ ಹೋಗ್ಬೇಕಂತ ಅಂತ ಇದಾರ್ರಿ.
ಅವ್ರು ಕೊಡತ್ತಾರಿ ಸರ್, ಇಲ್ಲ ಅನ್ನದಿಲ್ರಿ ಅದ. ಬಡ ಕಂಚಿಡಿಂದ ಹಳೆ ದಂಡಿಯಿಂದ ಅಲ್ಲ ಆ ಕಡೆಯಿಂದ ಹೋಗನ್ನತ್ತಾರಿ ಸರ್ ಅವ್ರ.
ಅಲ್ಲಿಂದ ನಮಗೆ ಹೋಗ್ಲಿಕ್ಕೆ ಬಸ್ ಇಲ್ಲ. ಬಸ್ ಇಲ್ಲ,
ಬಸ್ ಇಲ್ರಿ ಸರ,
ಹಾ, ಅಂದ್ರೆ ನೀವು ಇಲ್ಲಿಂದ ಹತ್ತಿದ್ರು ಕೂಡ ನಿಮ್ಗೆ ಬಡ ಕನ್ಸಿಡಕ್ಕೆ ಹೋಗ್ಬೇಕು.
ಅದೇ ಪ್ರಾಬ್ಲಮ್. ಇಲ್ಲಿಂದ ಹತ್ಲಿಕ್ಕೆ ಕೊಡಲ್ಲ ನಮಗೆ, ಅಲ್ಲಿಂದ ಹತ್ಬೇಕು.
ಇಲ್ಲಿಂದ ಹತ್ಲಿ ಕೊಡಂಗಿಲ್ರಿ ಸರ್.
ನಿಮ್ದು ಏನ್ ಹೆಸರು?
ramanagara Shaurya Tulsidas Patkare, highschool, Ganesh Gudi.
ಯಾವ college? ಎಲ್ಲಿ? Ganesh ಗುಡಿ.
ಹಾ,
ಈಗ ನೀವು ಎಲ್ಲಿ ramanagaraದಿಂದ ಗಣೇಶ್ ಗುಡಿಗೆ ಬರ್ಲಿಕ್ಕೆ ಪಾಸಿಗಾಗಿ dandeli ಬಸ್ ಸ್ಟ್ಯಾಂಡ್ಗೆ ಬಂದು ಪಾಸ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ. ಎಷ್ಟು ದಿನದಿಂದ ಬರ್ತಾ ಇದ್ದೀರಿ?
ಎರಡು ದಿನ ಆಯ್ತು.
ಎರಡು ದಿನ ಆಯ್ತು. ಯಾಕೆ ಆಗ್ತಾ ಇಲ್ಲ ಪಾಸ್?
ಅದ ಪಾಸ್
ಯಾಕೆ ಆಗ್ತಾ ಇಲ್ಲ? ಎರಡು ದಿನ ನಿನ್ನೆ ಯಾಕೆ ಆಗಿಲ್ಲ?
ನಿನ್ನೆ ಅದ ಬಹಳ ಸ್ಟೂಡೆಂಟ್ ಇದೆ, ಅದಕ್ಕೆ ಆಗಲ್ಲ.
ಬೆಳಗ್ಗೆ ಎಂಟು ಗಂಟೆಲಿಂದ ರೀ, ಬೆಳಗ್ಗೆ ಎಂಟು ಗಂಟೆಲಿಂದ ಬಂದು ನಿಂತರು ಇಲ್ಲಿ, ಇನ್ನೂ ಮಟ್ಟ ಓಪನ್ ಆಗಿಲ್ಲ. ಅವ್ರಿಗೆ ಹೋಗಿ ಕೇಳಿದ್ರೆ ಅವ್ರು ಕರೆಂಟ್ ಇಲ್ಲ ಅಂತಾರ್ರಿ. ಅವ್ರು ಬೆಳಗ್ಗೆ ಮಂದಿ ಎಂಟು ದಿವ್ಸಲಿಂದ ಇಲ್ಲಿ ಬಂದು
ಈಗ ಕರೆಂಟ್ ಒಂದು ತಿಂಗಳು ಗಟ್ಟಲೆ ಇಲ್ಲದಿದ್ರು ಇಲ್ಲಿ ಪಾಸ್ ಇಲ್ಲ.
ಆದ್ ಅವ್ರಿಗೆ ಗೊತ್ತ್ರಿ, ಅವ್ರು ಕೇಳ್ಬೇಕ್ರಿ. ಈಗ ಈಗ ಹೆಂಗ್ ಮಾಡ್ತಾರೋ ಏನ್ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಬಟ್ ಒಂದ್ ಮನುಷ್ಯದ ಫಾರ್ಮ್ ಚೆಕ್ ಮಾಡ್ಲಿಕ್ಕೆ ಇಪ್ಪತ್ ಇಪ್ಪತ್ತೈದು ನಿಮಿಷ ಹತ್ತೈತ್ರಿ. ಹತ್ತು ಮಂದಿದ್ ಫಾರಂ ಒಂದ್ ದಿವ್ಸಕ್ಕೆ ಪಾಸ್ ಮಾಡಿದಿಲ್ಲ ಅವ್ರು. ಅದ್ರಾಗ ಐದ್ ಮಂದಿ ರಿಜೆಕ್ಟ್ ರಿಜೆಕ್ಟ್ ಮಾಡ್ತಾರೆ.
ಎಲ್ಲಿದ್ದಾರೆ?
ಅಲ್ಲೇ ಡಿಪೋಗೆ ಇರ್ಬೋದು ನೋಡ್ರಿ.
ಮಕ್ಕಳ ಸ್ಕೂಲಿಗಾಗಿ ಪಾಸ್ ತಗೊಳ್ಳೋದಕ್ಕಾಗಿ ಮಕ್ಕಳಿಗೆ ತೊಂದರೆ ಆಗದೇ ಇರಲಿ ಅಂತೇಳಿ, ಅವರ ಶಿಕ್ಷಣಕ್ಕೆ ತೊಂದರೆ ಆಗದೇ ಇರಲಿ ಅಂತೇಳಿ ಕಳೆದ ಎರಡು ಮೂರು ದಿನದಿಂದ ಆ ತಾಯಂದಿರು ಬಂದು ಇಲ್ಲಿ ಬಸ್ ಪಾಸ್ಗಾಗಿ ಕೂತಿರುವಂತದ್ದನ್ನ ನೀವು ಗಮನಿಸಬಹುದು. ನಿಮ್ದು ಊರು ಯಾವ್ದಲ್ ಯಾವ್ದಮ್ಮ ನಿಮ್ದು?
ಇದರಿ ವೈಸ್ಗಾಂವ್.
ಆ jagalbetನಿಂದ ಬಂದ್ರಿ.
ವೈಸ್ಗಾಂವ್ jagalbet. ಹಾ, jagalbet jagalbet
ನಿಮ್ದು? ನಿಮ್ದು? ಆ
ಜಗಲ್ jagalbet ಮಾ
ನಿಮ್ದು?
ಹೋಟಲಿ.
ನಿಮ್ದು? ಇಷ್ಟು ಕಡೆಗಳಿಂದ ಬಂದು ನಿಂತಿರುವಂತದ್ದನ್ನ ನಾವು ಗಮನಿಸಬಹುದು. ಇನ್ನೂ ಅನೇಕರು ಇದ್ದಾರೆ. ಇದು ಕಳೆದ ಒಂದು ವಾರದಿಂದ ಈ ಸಮಸ್ಯೆ ಆಗಿದೆ ಮಕ್ಕಳ ಪಾಸಿಗಾಗಿ. ದಯವಿಟ್ಟು ಸರ್ಕಾರ ಕೂಡ ಈ ಬಗ್ಗೆ ಆ, ಅಗತ್ಯ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂತಹ ವಿನಂತಿಯನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಈಗ ಕಳೆದ ಮೂರ್ನಾಲ್ಕು ದಿನದಿಂದ, ಒಂದು ವಾರದಿಂದ ನೀವು ಪಾಸ್ ಕೊಡುವ ಪ್ರಕ್ರಿಯೆಗೆ ಆರಂಭ ಮಾಡಿದಿರಿ. ಈಗ ಮಕ್ಕಳು ಕಳೆದ ನಾಲ್ಕೈದು ದಿನದಿಂದ ಕಂಟಿನ್ಯೂಸ್ ಬರ್ತಾ ಇದ್ದಾರೆ. ನಿಮ್ದು ಟೆಕ್ನಿಕಲ್ ಸಮಸ್ಯೆ ಇರಬಹುದು, ನಾವು ಒಪ್ಕೊಳ್ತೀವಿ. ಆ ಸಮ ಟೆಕ್ನಿಕಲ್ ಸಮಸ್ಯೆ ಟೆಕ್ನಿಕಲ್ ಸಮಸ್ಯೆ ಅಥವಾ ಕರೆಂಟಿದ ಸಮಸ್ಯೆ ಅಂತ ಹೇಳ್ಕೊಂಡು ಮಕ್ಕಳ ಶಿಕ್ಷಣದ ಮೇಲೆ ಬಹಳಷ್ಟು ಪರಿಣಾಮ ಬೀಳ್ತದೆ. ಇದಕ್ಕೆ ಏನಾದ್ರೂ ಪರ್ಯಾಯ ಕ್ರಮ ನೀವು ಮೇಲ್ಗಡೆ ಮೇಲಾಧಿಕಾರಿಗಳಿಗೆ ಹೇಳುವ ನಿಟ್ಟಿನಲ್ಲಿ ಏನಾದ್ರೂ ಕ್ರಮ ಕೈಗೊಳ್ಳುವುದಿಲ್ವಾ?
ಹೇಳಿರ್ತೀವಿ ಸರ, ಒಂದು ತಾಸು ಕರೆಂಟ್ ಹೋದ್ರು ಮತ್ತೆ ಬರ್ತಿರ್ತೇವೆ ಮಾಡ್ರಿ.
ಅಂದ್ರೆ ಒಂದು ಬ್ಯಾಟ್ರಿ ತಗೊಂಡು ತಂದು ಇಡ್ಲಿಕ್ಕೂ ಇದೇ ಇಲ್ಲ. ಒಂದ್ ಸ್ವಲ್ಪ ಈ ಪಾಸ್ buspass ಅನ್ನ ಬೇಗ ಆದಷ್ಟು ಕೊಡುವ ನಿಟ್ಟಿನಲ್ಲಿ ಏನಾದ್ರು ಕ್ರಮ ಕೈಗೊಳ್ಳಿಕ್ಕೆ ಆಗುದಿಲ್ಲ. ಒಂದೊಂದು ಪಾಸ್ ಕೊಡ್ಲಿಕ್ಕೆ ಇಪ್ಪತ್ತು ನಿಮಿಷ ಬೇಕು, ಇಪ್ಪತ್ತೈದು ನಿಮಿಷ ಬೇಕು ಅಂತ ಹೇಳಿದ್ರೆ ನಿಮ್ದು ನನಗೆ ಅನ್ಸೋ ಮಟ್ಟಿಗೆ dandeli ಡಿಪೋದಿಂದ ಸಾವಿರಾರು ಮಕ್ಕಳಿಗೆ ಕೊಡ್ಬೇಕಾಗ್ಬೋದು. ಎಷ್ಟು ದಿನ ಬೇಕಾಗ್ಬೋದು ಸರ್?
ಸ್ವಲ್ಪ ಸರ್ವರ್ ಡೌನ್ ಇದ್ದಾಗ ಹಂಗೆ ಸಮಸ್ಯೆ ಆಕಿರ್ತಾವೆ ಸರ್.
ಈಗ ಹೆಂಗೆ ಯಾವಾಗ ಇದೆಲ್ಲ ಕ್ಲಿಯರ್ ಆಗ್ಬೋದು? ಮಕ್ಕಳ ಪಾಸ್ ಯಾವ ಡೇಟ್ ಡೆಡ್ ಲೈನ್ ಅಲ್ಲಿ ನೀವು ಪೂರ್ಣ ಪ್ರಮಾಣದಲ್ಲಿ ಕೊಡ್ತೀರಿ?
ಈಗ ಅವರು ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರಲ್ರಿ, ಅದ್ರ ಮ್ಯಾಗ ಮುಂದಿನ ತಿಂಗಳು ಹತ್ತನೇ ತಾರೀಕಿನ ಮಟ್ಟ ಒಂದು ಪರ್ಮಿಷನ್ ಕೊಟ್ಟರು ಸರ್.
ಹ್ಮ್ ಹಾ
ಆನ್ಲೈನ್ ಅರ್ಜಿ ಅಲ್ಲಿಂದ ಆಧಾರ್ ಕಾರ್ಡ್ ತೊಗೊಂಡು ಅಡ್ಡಾಡ್ಬೇಕಂತೇಳಿ ಈ ಸಮಸ್ಯೆ ಆಗಿದ್ಕೆ ಈಗ
ಹಾ ಈಗ ಈ ಸಮಸ್ಯೆ ಮುಂದಿನ ತಿಂಗಳು ಹತ್ತನೇ ತಾರೀಕಿನ ಒಳಗಡೆ ಸಾಲ್ವ್ ಆಗ್ತದೆ.
ಅಲ್ಲ, ಈ ಸದ್ಯ ಅಂಕಾರ ಹಂಗೆ ಆರ್ಡರ್ ಮಾಡ್ಯಾರ್ರಿ.
ಈಗ ಅಲ್ಲಿವರೆಗೆ ಮಕ್ಕಳಿಗೆ ನೀವು ಫುಲ್ ಚಾರ್ಜ್ ತಕೊಂಡು ಅವರು ಸ್ಕೂಲಿಗೆ ಕಳ್ಸ ತಕೊಳ್ಳೋ ಬದಲು ಅವರಿಗೆ ಏನಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಬೋದಲ್ಲ?
ಅದ ಆನ್ಲೈನ್ ಅರ್ಜಿ ಹಾಕಿರ್ತಲ್ಲ, ಅದ್ರ ಮ್ಯಾಗ ಅವ್ರದ್ದು ಆಧಾರ್ ಕಾರ್ಡ್ ತೊಗೊಂಡು ಅವ್ರು ಯಾರ ರೂಟ್ನಾಗ ಅರ್ಜಿ ಹಾಕಿರ್ತಲ್ಲ ಅದ್ರಾಗ ಮುಂದಿನ ತಿಂಗಳು ಹತ್ತನೇ ತಾರೀಕು ಮಟ್ಟ ಅಡ್ಡಾಡಕ್ಕೆ ಒಂದು ಪರ್ಮಿಷನ್ ಮಾಡ್ಯಾರ ಸರ್.
ಮತ್ತೊಂದು ಸರ್, ಈಗ ಬಡ ಕಾನ್ಶಿಡದಿಂದ ಹಳೆ ದಾಂಡೇಲಿಗೆ ಮಕ್ಕಳು ಬರ್ತಾರೆ ಕಾಲೇಜಿಗೆ.
ಹೌದು ಸರ್.
ಬಸ್ ಇರೋದು ಒಂದು, ಹೋಗ್ಲಿಕ್ಕೊಂದು ಬರ್ಲಿಕ್ಕೊಂದು. ಹೋಗುವ ಬರುವಾಗ ಮನೆಯಿಂದ ಬರುವಾಗ ಹೇಗೂ ಕಾಲೇಜಿಗೆ ಹೋಗ್ಲಿಕ್ಕೆ ಆಗ್ತದೆ. ಬಟ್ ಅವ್ರಿಗೆ ಸಂಜೆ ಕಾಲೇಜಿನಿಂದ ಮನೆಗೆ ಹೋಗ್ಬೇಕು ಅಂತಿದ್ರೆ ಹಳೆ ದಾಂಡೇಲಿಯಲ್ಲಿ ಅವ್ರಿಗೆ college ಬಿಡೋ ಟೈಮಲ್ಲಿ ಬಸ್ ಸಿಗೋದಿಲ್ಲ. ಆವಾಗ ಅವರು ಹಳೆ ದಾಂಡೇಲಿಯಿಂದ ಈ ಬಸ್ ಸ್ಟ್ಯಾಂಡ್ಗೆ ಬರ್ಲಿಕ್ಕೆ ನಿಮ್ಮ ಕಂಡಕ್ಟರ್ಗಳು ಬಿಡೋದಿಲ್ಲ. ಅಂದ್ರೆ ಪಾಸ್ ನಲ್ಲಿ ಬಡ ಕಾನ್ಸಿಡ ಟು ಹಳೆ dandeli ಅಂತ ಇರುತ್ತೆ. ಈ ಸಮಸ್ಯೆಗೆ ಹೊಣೆ ಯಾರು?
ಮಾರ್ಗ
ಈಗ ಅದ ಒಂದನೇ ದಿವಸ ಎರಡನೇ ದಿವಸ ಹಂಗೆ ಆಗ್ಯಾವ ಸರ್.
ಹಾ ಈಗಲೂ ಆಗ್ತಾ ಇದೆಯಲ್ಲ ಸರ್ ಒಂದು.
ಮೂರನೇ ದಿವಸ ಮಾರ್ಕ ಬಂದ ಇಲ್ಲ, ಒಂದನೇ ದಿವಸ ಎರಡನೇ ದಿವಸ ಕಾರ್ಡ್ ಕೊಟ್ಟದ್ದು ಹಂಗೆ ಆಗ್ಯಾವ್ರಿ.
ಹಾ ಈಗ ಅವರು ಮತ್ತೆ ರೀಪಾಸ್ ಮಾಡ್ಬೇಕು ಅಂತ ಹೇಳಿದಿರಂತೆಲ್ಲ.
ಅವು ನಮ್ಗೆ ಗೊತ್ತಾಗಿದ್ದಿಲ್ಲ, ನಾವು ಹೊಸಬರಿ. ರೀಪಾಸ್ ಅಲ್ಲ
ರೀಪಾಸ್ ರೀಪಾಸ್ ಅಂದ್ರೆ ಮತ್ತೆ ಏಳ್ನೂರ ಐವತ್ತು ರೂಪಾಯಿ ತುಂಬಾ ಪರಿಸ್ಥಿತಿ.
ಇಲ್ಲ, ಅದನ್ನ ಈಗ ನಾಳೆ ತಿದ್ದುಪಡಿ ಬಂದಾಗ ನೋಡೋಣ, ಕೇಳ್ತೀವಿ. ಈಗ ಅಂತಾರೆ ಮತ್ತೆ ಹೊಳ್ಳಿ ವಾಯ ಹಾಕಿ ವಾಯ ಹಾಕಿ
ಸರಿ, ಏನೇ ಇರ್ಲಿ, ನಮ್ಮ ದಾಂಡೇಲಿಯ ಸಾರಿಗೆ ಘಟಕ
ಮಾರ್ಗ ಮಾರ್ಗ ಹಾಕೊಡ್ತೀನಿ, ಮಾರ್ಗ ಹಾಕೊಡ್ತೀನಿ.
ಹಾ ವಾಯ ಹಾಕಿ ಕೊಡಕತ್ತೀವಿ.
ಸರ್, ದಾಂಡೇಲಿಯ ಸಾರಿಗೆ ಘಟಕ ನಮ್ಮ ಘಟಕ, ನಮ್ಮೆಲ್ಲರ ಘಟಕ.
ಒಪ್ಕೊಂಡ್ ಒಪ್ಕೊಂಡ್
ಬಡ ಕಾನ್ಸಿದ ಮಕ್ಕಳು ಬೇರೆ ಹೊರಗಿನ ಮಕ್ಕಳಲ್ಲ, ನಮ್ಮೂರಿನ ಮಕ್ಕಳು ನಾಳೆ ನಮ್ಮ ಆಸ್ತಿ ಅದು.
ನಾವೇ ನಾವೇ ನಂಗೆ ತಿಳ್ಕೊಂಡಿರ್ಲಿಲ್ಲ.
ಹಾಗಾಗಿ ನಿಮ್ಮ ಟೆಕ್ನಿಕಲಿ ಏನು ಸಮಸ್ಯೆ ಆಗಿದ್ರು ಕೂಡ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅವ್ರಿಗೆ ತ್ರಾಸ ಕೊಡ್ಬೇಡಿ. ಅವರು ಹಳೆ dandeli ಬಸ್ ಸ್ಟ್ಯಾಂಡ್ ಇಂದ ಬಂದು haliyal ಕ್ಕೆ ಕೇಳ್ತಾ ಇಲ್ಲ, ಕೇಳ್ತಾ ಇರೋದು ಬಡ ಕಾನ್ಸಿಡ ಹೋಗ್ಲಿಕ್ಕೆ, ತನ್ನ ಮನೆಗೆ ಹೋಗ್ಲಿಕ್ಕೆ.
ಕಂಡಕ್ಟರ್ಗೆ ಇನ್ಫಾರ್ಮ್ ಮಾಡ್ತೀವಿ.
ದಯವಿಟ್ಟು ಇನ್ಫಾರ್ಮ್ ಮಾಡಿ ಸರ್ ಪ್ಲೀಸ್. ಅವ್ರ ಸಮಸ್ಯೆಗೆ ಸ್ಪಂದಿಸೋಣ, ಅವರೇನು ಮೋಸ ಮಾಡ್ತಾ ಇಲ್ಲ, ನಿಮ್ಗೆ ಹೇಗೂ ರೊಕ್ಕ ಕಟ್ಟಿದ್ದಾರೆ.
ಕಂಡಕ್ಟರ್ಗೆ ಫೋನ್ ಕರ್ಕೊಂಡು
ಪುಕ್ಕಟೆ ಪಾಸ್ ಮಾಡದೆ ಹೋದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಬೇಜಾರಿಲ್ಲ. ಬಟ್ ಈಗ ಇಲ್ಲಿ ಕರೆಂಟಿನ ಸಮಸ್ಯೆ ಮತ್ತೆ ಟೆಕ್ನಿಕಲ್ ಸಮಸ್ಯೆಯನ್ನ ಬೇಗಷ್ಟು ಆದಷ್ಟು ಬೇಗ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಸರ್.
ಕಂಡಕ್ಟರ್ಗೆ ಅಲ್ಲಿ ರೂಟ್ ಮಾಡೋರು
ಯಾಕಂದ್ರೆ ಈಗ ramanagaraದಿಂದಲೂ ramanagaraದ ಜನ buspass ಬೇಕು ಅಂತಿದ್ರು dandeli ಬರ್ಬೇಕು, ಗಣೇಶ್ ಗುಡಿ ಅವರು dandeli ಬರ್ಬೇಕು, joidaದವರು dandeli ಬರ್ಬೇಕು, ಎಲ್ಲರೂ ದಾಂಡೇಲಿಗೆ ಬರ್ಬೇಕು. ದಾಂಡೇಲಿಯಲ್ಲಿ ಈ ರೀತಿ ಸಮಸ್ಯೆ ಆದ್ರೆ ಇಲ್ಲಿ ಒಂದು ಸಮುದಾಯ ಭವನ ಕಟ್ಟುವ ಅವಶ್ಯಕತೆ ಇದೆ. ಯಾಕಂದ್ರೆ ಅವ್ರು ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಇಲ್ಲಿ ಜಾಗನೇ ಇಲ್ಲ. ಬೆಳಿಗ್ಗೆ ಬಂದವರು ಸಂಜೆವರೆಗೆ ಇರ್ಬೇಕು. ಒಂದು ಪಾಸ್ ಮಾಡ್ಲಿಕ್ಕೆ ಮಿನಿಮಮ್ ನಾಲ್ಕುನೂರಿಂದ ಐನೂರು ರೂಪಾಯಿ ಖರ್ಚಾಗುತ್ತೆ ಸರ್. ಅವ್ರು ಬಂದು ಇಲ್ಲಿ ನಿಂತ್ಕೊಂಡ್ರೆ, ಮೂರ್ ದಿನ ನಿಂತ್ಕೊಂಡ್ರೆ ಊಟ ಎಲ್ಲ ಖರ್ಚು, buspass ಎಲ್ಲ.
ಸರ್. ಈಗ ಅಂಕಾರ ಮೂರು ದಿನಗಳ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ
ದಯವಿಟ್ಟು ನಿಮ್ಮ ಸಾರಿಗೆ ಘಟಕದ ವ್ಯವಸ್ಥಾಪಕರ ಗಮನಕ್ಕೆ ತನ್ನಿ ಸರ್. ಇದು ಆಗ್ರಹ ಅಲ್ಲ, ನಮ್ದು ಮನವಿ. ನಿಮ್ದು ಟೆಕ್ನಿಕಲ್ ಸಮಸ್ಯೆ ಇರುವಾಗ ನಮ್ಗೂ ಅರ್ಥ ಆಗುತ್ತೆ. ಆದ್ರೆ ಪ್ರತಿದಿನವೂ ಟೆಕ್ನಿಕಲ್ ಸಮಸ್ಯೆ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿ ಮಕ್ಕಳ ಶೈಕ್ಷಣಿಕ ಇದನ್ನ ಬಲಿ ತಗೋಬೇಡಿ ದಯವಿಟ್ಟು.
ಆದಷ್ಟು ಪ್ರಯತ್ನ ಮಾಡ್ತೇವೆ.